ಪಾರ್ಟಿಯಲ್ಲಿ ಐಡೆಂಟಿಫಿಕೇಶನ್ ಇದ್ರೆ, ಪಾರ್ಟಿಯವರು ಕೆಲಸ ಮಾಡಿದ್ದಾರೆ ಅಂದ್ರೆ ಅಂತವ್ರನ್ನ ರೆಕಗ್ನೈಸ್ ಮಾಡಿ ನೀವು ಕೊಡಿ. ಎಲ್ಲ ಸ್ಥಾನಮಾನಗಳನ್ನ ಈಗ ಸರ್ಕಾರ 3 ವರ್ಷ ಇದೆ. ಈ ಸಂದರ್ಭದಲ್ಲಿ ತಾವುಗಳೆಲ್ಲ ಕೂಡ ಯಾರನ್ನ ಯುವಕರನ್ನ ಐಡೆಂಟಿಫೈ ಮಾಡಿ. ಈಗ ಸಾಕಷ್ಟು ಜನ ಇಲ್ಲಿ ಹಳಬರು ಕಾಣ್ತಾ ಇಲ್ಲ, ಇದೇನು ಹೊಸ ಮುಖಗಳು ಕಾಣ್ತಾ ಇದೆ. ನನಗೂ ಕೂಡ ಯಾರೋ ಒಂದು ಹೊಸಬರು ಬಂದಿದ್ದಾರೆ ಅಂದ್ರೆ ಬಹಳ ಸಂತೋಷ ಆಯ್ತು. ಆದ್ರೆ ಯುವಕರಿಲ್ಲ. ಯುವಕರನ್ನ ತರುವಂತ ಕೆಲಸ ನೀವು ಮಾಡ್ಬೇಕಾಗತ್ತೆ. ಪ್ರತಿಯೊಂದು ಬೂತಿನ ಬೂತ ಮಟ್ಟದ ಕೆಲಸದಲ್ಲಿ ನಾವು ಕೆಲಸ ಮಾಡಿದಾಗ ಮಾತ್ರ ಈ Congress ಪಾರ್ಟಿಯನ್ನ ಕಟ್ಟಬೇಕಾಗತ್ತೆ. ಈಗೇನ್ ನಾವೀಗಾಗಲೇ ನಗರಸಭೆ ಹತ್ರ ಬಂದಿದೆ. ನಗರಸಭೆಯಲ್ಲಿ ನಮ್ಮ ಓಟ್ ಇದೆಯಾ ಇಲ್ವಾ, ಅವ್ರ ಓಟ್ ಇದೆಯಾ ಇಲ್ವಾ, ಅವರೆಲ್ಲ ಹೊರಗಡೆ ಹೋಗಿದಾರ, ಇದನ್ನ ಯಾರು ಐಡೆಂಟಿಫೈ ಮಾಡೋದಕ್ಕೆ ಈಗ ನಾವು ಸದ್ಯಕ್ಕೆ ಯಾರು Congress ಕಾರ್ಯಕರ್ತರು ರೆಡಿ ಆಗಿಲ್ಲ. ಈಗಾಗಲೇ ಬೇರೆ ಪಾರ್ಟಿಯವರು ಅದನ್ನಾಗಲೇ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ನಾಯಕರುಗಳು ಅದ್ರ ಕಡೆ ಗಮನ ಕೊಟ್ಟು ಯಾರು ಇವತ್ತು ಈ 3 ತಿಂಗಳು ಅಥವಾ 6 ತಿಂಗಳಲ್ಲಿ ಕೆಲಸ ಮಾಡ್ತಾರೆ ಅಂತವರಿಗೆ ಟಿಕೆಟ್ ಅನ್ನ ಕೊಡುವಂತ ಕಾರ್ಯಕ್ರಮ ಮಾಡಬೇಕು. ಯಾರೋ ಒಬ್ರು ಮನೆ ಮಹಾನುಭಾವರು ಹೇಳ್ತಿದ್ರು, ಅವ್ರ ಹತ್ರ ನಿಂತ್ಕೊಳ್ಳೋಕೆ ಜನವೇ ಇಲ್ಲ ಕಣ್ರಿ, 12 ಇಲ್ಲ 13 ಇಲ್ಲ ಅಂತ ಟಿಕ್ ಹೊಡಿತಿದ್ರು. ಆದ್ರೆ ಇವತ್ತು ಇನ್ನ 3 ತಿಂಗಳಲ್ಲಿ ಪ್ರತಿಯೊಬ್ಬರು ಕೂಡ ಯಾರಾದ್ರೂ ಆಸ್ಪಿರೆಂಟ್ ಕ್ಯಾಂಡಿಡೇಟ್ ಅಂತ ಆಸೆ ಇಟ್ಕೊಂಡಿದ್ರೆ ಅಂತವರು ನಿಮ್ಮ ಬೂತಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡೋದನ್ನ ಮೊದಲು ಕಲಿಬೇಕು. ಪ್ರತಿಯೊಬ್ಬರು ವೋಟರ್ಸ್ ಇದಾರಾ ಇಲ್ವಾ? ಇವತ್ತು ನೀವು ಅವ್ರ ಮನೆ ಹತ್ರ ಹೋದ್ರೆ ಐಡೆಂಟಿಫೈ ಮಾಡೋದಕ್ಕೆ, ಇವತ್ತು ಅವ್ರ ಮನೆ ಹತ್ರ ಹೋದ್ರೆ ನಿಮ್ಗೆ ಐಡೆಂಟಿಫೈ ಆಗುತ್ತೆ, ಇವ್ನು ಇದಾನೆ ಇಲ್ಲ ಅಂತ ನಿಮ್ಮನ್ನ ಅವ್ರು ನೋಡ್ತಾರೆ. ಈಗ ಇಲ್ಲೇನಾಗಿದೆ, ನಮ್ದೆಲ್ಲ ಆಲ್ಮೋಸ್ಟ್ ಎಲ್ಲ ಹೊರಗಡೆಯಿಂದ ಬಂದಂತ ಹೊಸ ಹೊಸ ಸೇರ್ಕೊಳ್ತಾ ಇರೋ ಜನ ಇರೋದ್ರಿಂದ ತಾವುಗಳು ಹೊಸಬರನ್ನ ಪರಿಚಯ ಮಾಡ್ಕೋಬೇಕಾದ್ರೆ ಯಾರು ಆಸ್ಪಿರೆಂಟ್ ಕ್ಯಾಂಡಿಡೇಟ್ ಅಂತ ಇದ್ದೀರೋ, ಯಾರು ಆಸೆ ಇಟ್ಕೊಂಡಿದ್ದೀರೋ ಅವರು ಹೋಗ್ಬೇಕು ಅವ್ರ ಮನೆ ಹತ್ರ. ನಿಮ್ದು ಐಡೆಂಟಿಫಿಕೇಶನ್ ಕಾರ್ಡ್ ಇದೆಯಾ, ವೋಟರ್ ಲಿಸ್ಟ್ ಇದೆಯಾ? ಎಷ್ಟೋ ಜನ ಹೊರಗಡೆಯಿಂದ ಸುಮಾರು ಒಂದೊಂದು ಕ್ಷೇತ್ರಕ್ಕೆ 200ರಿಂದ 300 ಓಟು ಸೇರ್ಸಿರುವಂತ ಗುಮಾನಿ ಇದೆ. 300ರಿಂದ 400 ಓಟು ಹೊರಗಡೆಯವರು. ಆ ಐಡೆಂಟಿಫಿಕೇಶನ್ ನೀವು ಮಾಡ್ಕೋಬೇಕಾದ್ರೆ ಯಾರು ಮುಂದಿನ ಚುನಾವಣೆಯಲ್ಲಿ ಏನಾದ್ರೂ ಆಸೆ ಇಟ್ಕೊಂಡಿದೀನಿ ಅಂತ ಹೇಳಿದ್ರೆ ಅವರು ನೋಡ್ಕೋಬೇಕ್ರಿ. ಬೇರೆ ಕಾರ್ಯಕರ್ತರು ಕರ್ಕೊಂಡು ಹೋಗ್ಬೇಕು. ನಿಮ್ಮ ಐಡೆಂಟಿಫಿಕೇಶನ್, ನೀವು ಯಾರು ಅಡಿಯಲ್ಲಿ ಕೆಲಸ ಮಾಡ್ತಿದ್ರಿ, ನೀವು ಯಾವ ಪಾರ್ಟಿ ಅವ್ರು ಗೊತ್ತಾಗಬೇಕಲ್ಲ.
ಹಾಗಾಗಿ ತಾವು ದಯವಿಟ್ಟು 31 ಏನು ನಮ್ಮ ಬ್ಲಾಕ್ ಇದೆ, ಬ್ಲಾಕ್ ಅಧ್ಯಕ್ಷರೇ ನೀವು ಗಮನ ಇಟ್ಕೊಂಡ್ರೆ, ನೀವು ಅನ್ಕೊಂಡು ಹೋದ್ರೆ 31 ಜನ, 31 ಇಂಟು 5, ಒಂದು ಕ್ಷೇತ್ರದಲ್ಲಿ 5 ಜನ ಇದ್ದೇ ಇರ್ತಾರೆ ಒಂದು ಕ್ಷೇತ್ರಕ್ಕೆ. ಆ 5 ಜನ ಒಟ್ಟು ಸೇರಿಸಿ Congress ಪಾರ್ಟಿ ಗೆಲ್ಸಕ್ಕೆ ಏನಾನ ಮಾಡಿ. ಸೋಲ್ಸಕ್ಕೆ ಎಲ್ಲರ ಕೈಲೂ ಆಗ್ತದೆ, ಗೆಲ್ಸಕ್ಕೆ ಯಾರ ಕೈಲೂ ಆಗಲ್ಲ. ನಿಮ್ಮ ಪ್ರಯತ್ನ ಪಟ್ಟು Congress ಪಾರ್ಟಿಯನ್ನು ಉಳಿಸ್ಬೇಕಾದ್ರೆ, ಜೊತೆಗೆ ಮುಂದಿನ ದಿನಗಳಲ್ಲಿ ಈಗಾಗಲೇ ಬರ್ತಕ್ಕಂಥ ಎಲೆಕ್ಷನ್ಗೆ ತಾವು ತಯಾರಾಗಬೇಕಾದ್ರೆ ಎಲ್ಲ ರೀತಿಯ ಸಜ್ಜನ್ನು ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನಮ್ಮ KDB ಸದಸ್ಯರಾದಂಥ ಲಕ್ಷ್ಮಣಮೂರ್ತಿ ಅವರು ಬಹಳಷ್ಟು ವರ್ಷಗಳ ಕಾಲ ಕೆಲಸ ಮಾಡಿ ಜಿಲ್ಲಾ ಪಂಚಾಯಿತಿ ಕೂಡ ಒಂದ್ಸಾರಿ ಸ್ಪರ್ಧೆ ಮಾಡಿ ಅಲ್ಲೂ ಕೂಡ ಬಹಳ ಹತ್ತಿರದಿಂದ ಅವರು ನಮ್ಮವರು, ಅವಾಗಲೂ ಅವ್ರು ನಮ್ದು ತೊಂದರೆ, ಆ ಥರ ಎಲ್ಲ ಕೆಲಸಗಳನ್ನ ಮಾಡಿ ಅಟ್ಲೀಸ್ಟ್ ಇಷ್ಟು ವರ್ಷ Congress ಅಲ್ಲಿ ಕೆಲಸ ಮಾಡಿದ್ದಾರೆ ಅಂತ ಐಡೆಂಟಿಫೈ ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಸಂತೋಷ ಪಡ್ಬೇಕು. ಯಾಕೆಂದ್ರೆ ನೀವು ಯಾವತ್ತಾದ್ರೂ Congress ಪಾರ್ಟಿಲಿದ್ರೆ ಒಂದಿನ ನಿಮ್ಗೆ ಏನಾದ್ರೂ ಅವಕಾಶ ಸಿಗುತ್ತೆ ಅಂತ ಹೇಳಿದ್ರೆ ಅದಿರೋದೇ ಒಂದು Congress ಪಾರ್ಟಿ. ನೋಡಿ, ನಾನು ಒಬ್ಬರೇ ಇರೋದು, 30 ವರ್ಷ ಬೇಕಾಯಿತು ಒಂದು ಡೈರಿಗೆ ಹೋಗ್ಬೇಕಾದ್ರೆ. ಆದ್ರೆ ಇವತ್ತು ಕೂಡ ನನಗೂ ಕೂಡ ಅವಕಾಶ ಆ ಪಾರ್ಟಿ ಸಿಕ್ಕಿದೆ ಅಂತ ಹೇಳಿದ್ರೆ ನಾನು ಚಿರಋಣಿ ಅಂತ ಅನ್ಕೋತೀನಿ. ನೀವುಗಳು ಕೂಡ ಅಷ್ಟೇ, ಒಂದ್ ದಿವಸ ಇರಿ ಸಿಗುತ್ತೆ. ಇವತ್ತು ಸಿಕ್ಲಿಲ್ಲ ಅಂತೇಳಿ ಪುಸ್ತಕ ತಗೊಂಡೋಗೋದು, ಈ ಪಂಚಾಯತಿ ಎಲೆಕ್ಷನ್ ಅಲ್ಲಿ ಅವ್ನು ಟಿಕೆಟ್ ಕೊಡ್ಲಿಲ್ಲ ಪುಸ್ತಕ ನೋಡೋಗೋದು, ಇದು ಮಾಡಬೇಡಿ. ಪಾರ್ಟಿಯ ಕೆಲಸವನ್ನ ನಿಷ್ಠಾಯಿಂದ ಮಾಡಿದ್ರೆ ಒಂದಲ್ಲ ಒಂದಿನ ಎಲ್ಲರಿಗೂ ಸಿಗುತ್ತೆ. ಅದರಲ್ಲೂ ಕೂಡ Congress ಪಾರ್ಟಿಲಿ ಅಲ್ಪಸಂಖ್ಯಾತರು ಎಲ್ಲ ಕಮ್ಮಿ ಕಮ್ಮಿ ಜಾತಿ ಇರ್ತಕ್ಕಂಥವ್ರು ಕೂಡ ಐಡೆಂಟಿಫೈ ಮಾಡುವಂತ ಕೆಲಸ ಈ ಪಾರ್ಟಿಲಿ ನಡೆದಿದೆ, ಇರುತ್ತೆ. ಹಾಗಾಗಿ ಇವತ್ತೇನಾದ್ರೂ ಎಲ್ಲ ಸಣ್ಣ ಸಣ್ಣ ಜಾತಿಗಳನ್ನು ಗುರುತಿಸಿ ಅವುಗಳಿಗೆ ಒಂದು ಸ್ಥಾನಮಾನವನ್ನು ಕೊಡತಕ್ಕಂಥ ಪಾರ್ಟಿ ಅಂತ ಹೇಳಿದ್ರೆ ಅದು Congress ಪಾರ್ಟಿ. ಆ ಪಾರ್ಟಿಲಿ ನಿಮಗೆ ಸದಾ ಸಂರಕ್ಷಣೆ, ರಕ್ಷಣೆ ಇದೆ. ಅದಕ್ಕೋಸ್ಕರ ತಾವು ದಯವಿಟ್ಟು ತಾವೆಲ್ಲರೂ ಕೂಡ ಈ ಒಂದು ಪಾರ್ಟಿಯನ್ನ ಬೆಳೆಸೋದಕ್ಕೆ, ಇಲ್ಲಿ ಯಾರು ಕಾರ್ಯಕರ್ತರು ಬಂದಿಲ್ಲ, ನೀವೆಲ್ಲ ಲೀಡರ್ ಇದ್ದೀರಿ, ನಿಮ್ಗೆಲ್ಲ ಗೊತ್ತಿದೆ. ಎಷ್ಟು ಹೇಳಿದ್ರು ಕೂಡ ಕೊನೆಗೆ ಏನ್ ಮಾಡ್ಬೇಕು ಅನ್ನೋದು ನಿಮ್ ತಲೆಯಲ್ಲಿದೆ. ನಿಮ್ಮ ಊರಲ್ಲಿ ಇರ್ತಕ್ಕಂಥ ಬೂತಲ್ಲಿ ನೀವು ನಿಮ್ ಬೂತ್ ಮಟ್ಟದಲ್ಲಿ ನೀವು ಲೀಡರ್ ಆದ್ರೆ ಸಾಕು, ನೀವು ಈ ರಾಜ್ಯಕ್ಕೆ ಲೀಡರ್ ಆದಂಗೆನೆ. ಅದೊಂದನ್ನು ಮಾಡ್ಬೇಕು. ನಮ್ಮ ನಾಯಕರು ಕೂಡ ಅದೇ ಹೇಳುದು, ನಮ್ಮ ದೊಡ್ಡ ನಾಯಕರು ಕೂಡ DK ಸಾಹೇಬರು ಕೂಡ ಅದೇ ಹೇಳುದು, ನಿಮ್ ಬೂತಲ್ಲಿ ಫಸ್ಟ್ ನೀನ್ ಐಡೆಂಟಿಫೈ ಮಾಡ್ಕೊಳಪ್ಪ, ತಾನಾಗೆ ನೀನ್ ಲೀಡರ್ ಆಗ್ತೀಯ ಅಂತ. ತಾವು ದಯವಿಟ್ಟು ಆ ಕೆಲಸವನ್ನ ಮಾಡ್ತೀರಾ ಅಂತ ಹೇಳಿ ಈ ಸಮಾರಂಭಕ್ಕೆ ನನ್ನನ್ನು ಆಗಮಿಸಿ, ತನ್ನನ್ನು ಈ ಒಂದು ವೇದಿಕೆಯಲ್ಲಿ ಆಗಮಿಸಿ ಎರಡು ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ಮತ್ತೊಮ್ಮೆ ನಮ್ಮ ಲಕ್ಷ್ಮೀಮೂರ್ತಿ ಅವರಿಗೆ ಒಳ್ಳೇದಾಗ್ಲಿ, ದೇವರ ಆಯುಷ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.